Hi everyone, welcome to Mamata's Kitchen. ಇವತ್ತೊಂದು ಅಂಟಿನ ಉಂಡೆ ಮಾಡೋಣ ಬರ್ರಿ. ಇದಕ್ಕೆ ಒಂದು ಸ್ವಲ್ಪ ಕೊಬ್ಬರಿ, uttatti, ಬೆಲ್ಲ, ಸ್ವಲ್ಪ ಮಸಾಲೆ ಪದಾರ್ಥಗಳು, ಮೂಡ್ಕಡ್ಡಿ, hipli, ಏಲಕ್ಕಿ, ಲವಂಗ, ಜಾಜ್ಕಾಯಿ ಮತ್ತು ಕಸ್ಕಸಿ, ಈ ಥರ ಎಲ್ಲ ಡ್ರೈ ಫ್ರೂಟ್ಸ್, ಗೋಡಂಬಿ, ಬಾದಾಮಿ, ಪಿಸ್ತಾ, ವಾಲ್ನಟ್ಟು ಇವನ್ನೆಲ್ಲ ಫಸ್ಟಿಗೆ ಒಂದು ಸ್ವಲ್ಪ ತುಪ್ಪದಲ್ಲಿ ಹುರ್ಕೋಬೇಕು. ತುಪ್ಪ ಜಾಸ್ತಿ ಏನು ತುಪ್ಪ ಬೇಡ, ಸ್ವಲ್ಪ ಫ್ರೈ ಥರ ಆಗುವಷ್ಟು ತುಪ್ಪದಲ್ಲಿ ಗೋಡಂಬಿ, ಬಾದಾಮಿ, ವಾಲ್ನಟ್ಟು ಮತ್ತು ದ್ರಾಕ್ಷಿ, ಪಿಸ್ತಾ ಇವನ್ನೆಲ್ಲ ಸ್ವಲ್ಪ ಹುರ್ಕೋಬೇಕು. ಜಸ್ಟು ಫ್ರೈ ಥರ, ತೀರ ಡೀಪ್ ಫ್ರೈ ಅಲ್ಲ, ಜಸ್ಟ್ ಫ್ರೈ ಥರ ಮಾಡ್ಕೊಂಡ್ಬಿಟ್ಟು ಇವನ್ನೆಲ್ಲ ತೆಗ್ದಿಟ್ಕೋಬೇಕು. ಆಮೇಲೆ ಮಿಕ್ಸಿ ಹಾಕ್ಕೋಬೇಕು. ಅದಕ್ಕೆ ಮುಂಚೆ ಉತ್ತುತ್ತಿನ ಅದರಲ್ಲಿ ಒಂಚೂರು ತುಂಬು ಥರ ಇರುತ್ತೆ, ತುಂಬು ಬೀಜ ಅದನ್ನು ತೆಗ್ಕೋಬೇಕು. ಸ್ವಲ್ಪ ತೆಗೆದು ಒಡೆದು ಇಟ್ಕೋಬೇಕು. ನೆಕ್ಸ್ಟು ಕೊಬ್ಬರಿ ತುರಿದಿರ್ತೀವಲ್ಲ, ಆ ಕೊಬ್ಬರಿ ಮತ್ತು uttatti ಮತ್ತು ಇನ್ನು ಸ್ವಲ್ಪ ಕೊಬ್ಬರಿ ಹಾಕಿ ಮಿಕ್ಸಿ ಮಾಡ್ಕೋಬೇಕು. ಸೊ ಕೊಬ್ಬರಿ ಎರಡು ಸರಿ ಈ ಥರ ಹಾಕೋದ್ರಿಂದ ನೀಟಾಗಿ ಬ್ಲೆಂಡ್ ಆಗುತ್ತೆ ಅದು. ಸೊ ಪುಡಿ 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 ಥರ ಈ ಥರ ಆಗುತ್ತೆ. ಆ ಪುಡಿನ ಸಪ್ರೇಟ್ ಮಾಡಿ ಇಟ್ಕೋಬೇಕು. ಒಂದು ಸ್ವಲ್ಪ ಕಲಿಸ್ಕೊಂಡು ನೀಟಾಗಿ ಒಂದು ಪುಟ್ಟೇಲಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಅಂಟು, ಅಂಟು ತುಂಬ ಒಳ್ಳೆಯದು ಇದು. ಇದನ್ನು ಸ್ವಲ್ಪ ತುಪ್ಪದಲ್ಲಿ ಕರ್ಕೋಬೇಕು, ಟೇಸ್ಟಿಯಾಗಿ ಇರುತ್ತೆ. ಆಮೇಲೆ ಇದೊಂಥರ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಆಮೇಲೆ ಹುರ್ಕೊಂಡಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ನು ಒಂದೇ ಸರಿಗೆ ಮಿಕ್ಸಿಯಲ್ಲಿ ಹಾಕ್ಕೊಂಡು ಅದನ್ನು ಒಂಥರ ಪ್ರಮಾಣ, ಒಂದು ನುಚ್ಚಿನ ಪ್ರಮಾಣದಲ್ಲಿ ಮಾಡ್ಕೋಬೇಕು, ಚೆನ್ನಾಗಿ ಇದಾಗುತ್ತೆ. ಸೊ ಇದೆಲ್ಲ ಒಂದು ಪುಟ್ಟಿಯಲ್ಲಿ ಹಾಕ್ಕೊಳೋದು. ಮೊದಲಿಗೆ ಹುರಿದಂತಹ uttatti, ಕೊಬ್ಬರಿ, ಆಮೇಲೆ ಎಲ್ಲ ಡ್ರೈ ಫ್ರೂಟ್ಸ್ ಹುರಿದಂತಹದ್ದೆಲ್ಲನೂ ಒಂದು ಪುಟ್ಟಿಯಲ್ಲಿ ಹಾಕಿ ಮಿಶ್ರಣ ಮಾಡಿ ಇಟ್ಕೊಳ್ಳಿ, ಸರಿನಾ? ಇದು ತುಂಬ ಒಳ್ಳೆಯದು. ಇದು ಹೇಗಪ್ಪ ಅಂತಂದರೆ, ಮನೆಯಲ್ಲಿ ಋತುಮತಿ ಆದವರು, ಬಾಣಂತಿಯವರು ಇದನ್ನೆಲ್ಲ ತಿಂದರೆ ಹಸಿ ಮೈಯಲ್ಲಿ ಆದಂತಹ ನೋವುಗಳೆಲ್ಲ ಬೇಗನೆ ವಾಸಿಯಾಗುತ್ತೆ. ಸೊ ಹಾಗಾಗಿ ಈ ಅಂಟಿನುಂಡೆ ಮಾಡ್ಕೊಂಡು ತಿನ್ನೋದು ತುಂಬ ಒಳ್ಳೆಯದು ದೇಹಕ್ಕೆ. ಈಗ ಮನೇಲಿ ಬಾಣಂತಿಯರು ಮತ್ತು ಋತುಮತಿ ಆದವರು ಇದ್ದಾಗಷ್ಟೇ ಮಾಡ್ಕೊಂಡು ತಿನ್ಬೇಕಂತೇನಿಲ್ಲ. ಈ ಥರ ಐಟಮ್ಸ್ನ ನಮಗೇನು ದಿನಾ ಈ ಥರದ್ದೆಲ್ಲ ನಾವು ತಿನ್ನಲಿಕ್ಕಾಗಲ್ಲ. ಈ ಥರ ಒಂದು ಉಂಡೆ ಮಾಡ್ಕೊಳ್ಬೇಕು. ಅಟ್ಲೀಸ್ಟ್ ಒಂದು 2 ತಿಂಗಳಿಗೆ ಒಂದು ಸಲ ಹಿಂಗೆ ಮಾಡ್ಕೊಂಡು ಇಟ್ಕೊಂಡ್ರೆ ಕೈಕಾಲು ನೋವು, ಸೊಂಟ ನೋವು, ಮೈ ನೋವು ಏನೇ ಇದ್ರೂ ಅಟ್ಲೀಸ್ಟ್ ಒಂದಿನ ಒಂದೊಂದು ಉಂಡೆ ತಿಂದ್ರೂ ಚೆನ್ನಾಗಿದಾಗುತ್ತೆ. ಆಗಲೇ ತೋರಿಸಂತಹ ಮಸಾಲೆ ಯಾವ್ಯಾವು? ಏಲಕ್ಕಿ, ಲವಂಗ, ಜಾಜಿಕಾಯಿ, hipli ಅವನು ಸ್ವಲ್ಪ ಬಿಸಿ ಮಾಡಿ ಹುರ್ಕೋಬೇಕು. ಹುರ್ಕೊಂಡು ಹಾಕ್ಕೊಳೋದ್ರಿಂದ, ಹುರ್ಕೊಂಡು ಹಾಕ್ಕೊಂಡು ಮಿಕ್ಸಿ ಮಾಡೋದ್ರಿಂದ ಬೇಗ ಬ್ಲೆಂಡ್ ಆಗುತ್ತೆ. ಇಲ್ಲಾಂದರೆ ಹಸಿ ಹಸಿ ಇದ್ನಪ್ಪ ಅಂದರೆ ಚೆನ್ನಾಗಿ ಇದಾಗಲ್ಲ. ನೆಕ್ಸ್ಟು ಇವನು ಗೊತ್ತೇ ಇರ್ಬೋದು ನಿಮಗೆ, ಆಳ್ವಿ ಅಂತ. ಇವನು ಸಹ ತುಪ್ಪದಲ್ಲಿ ಕರ್ಕೋಬೇಕು. ಇದು ಬೇರೆ ಬಾಣಲಿಯಲ್ಲಿ ಇಟ್ಬಿಟ್ಟು ನಾವು ಕರ್ಕೊಂಡಿದ್ದು, ಯಾಕಂದರೆ ಇದೇ ಲಾಸ್ಟ್ ಫೈನಲ್. ಈ ಬಾಣಲಿಯಲ್ಲಿ ತುಪ್ಪ ಆಳ್ವಿನ ಕರೆದ್ಬಿಟ್ಟು ಒಂದು ಪ್ರಮಾಣಕ್ಕೆ ಎರಡು ಬಟ್ಲ ಬೆಲ್ಲನೂ ಇದ್ರಲ್ಲಿ ಕರಗಿಸ್ಬೇಕು. ಬೆಲ್ಲನ ಆಣ ಹಿಡಿಬಾರ್ದು, ಬರೀ ತುಪ್ಪದಲ್ಲಿ ಬೆಲ್ಲನ ಕರಗಿಸ್ಬೇಕು ಅಷ್ಟೇ. ಆಮೇಲೆ ಮಿಶ್ರಣ ಮಾಡಿದಿರುವಂತಹ ಎಲ್ಲ ಡ್ರೈ ಫ್ರೂಟ್ಸ್ ಮಿಶ್ರಣ, ಕೊಬ್ಬರಿ uttatti ಮಿಶ್ರಣ ಅದನ್ನು ಇದರಲ್ಲೇ ಹಾಕಬೇಕು. ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಸ್ವಲ್ಪ ಬೆಲ್ಲ ಕರಗಿದ ಮೇಲೆ ತುಪ್ಪದಲ್ಲಿ ಗ್ಯಾಸ್ ಆಫ್ ಮಾಡಿಬಿಟ್ಟು ಎಲ್ಲ ಮಿಶ್ರಣವನ್ನು ಕೂಡಿಸ್ಬಿಟ್ಟು ಈ ಥರ ಉಂಡೆ ಮಾಡಬೇಕು. ಅದರಲ್ಲಿ ಅಂಟು ಹಾಕಿರ್ತೀವಲ್ಲ, ಅದು ತುಂಬ ಚೆನ್ನಾಗಿ ಬರುತ್ತೆ. ತಿನ್ನಬೇಕಾದ್ರೆ ಕುರು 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 ಥರ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ಇದೇ ಥರ ಡ್ರೈ ಡ್ರೈ ಇರುತ್ತೆ. ಅದನ್ನು ಉಂಡೆ ಕಟ್ಟಬೇಕು. ತುಪ್ಪ ತುಪ್ಪ ಬಿಡ್ತಾ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಸ್ವಲ್ಪ ಕಟ್ಟುವಾಗ ಹುಷಾರಾಗಿ ಕಟ್ಟಬೇಕು, ತುಂಬ ಹಗುರಾಗಿ ಬಂದುಬಿಡುತ್ತೆ ಇದು. ಒಂಥರ ಶೇಂಗಾ ಉಂಡೆ ಎಳ್ಳು ಉಂಡೆ ಥರ ಗಟ್ಟಿ ಬರಲ್ಲ, ಹಗುರಾಗಿರುತ್ತೆ. ಸ್ವಲ್ಪ ನೀಟಾಗಿ ನೋಡಿಬಿಟ್ಟು ನಿಧಾನವಾಗಿ ಕಟ್ಟಬೇಕು. ಆಮೇಲೆ ಆ ಕಸಕಸಿನೂ ಸ್ವಲ್ಪ ಎಕ್ಸ್ಟ್ರಾ ಹಾಕ್ಬೋದು, ಆಮೇಲೆ ಮಿಕ್ಸಿ ಮಾಡಿನೂ ಹಾಕ್ಬೋದು. ಸ್ವಲ್ಪ ಕೊಬ್ಬರಿನೂ ಮಿಕ್ಸಿ ಮಾಡಿ ಹಾಕಿದ್ದೀನಿ, ಹಾಗೆ ಸ್ವಲ್ಪ ಮೇಲೆ ಹಾಗೆಯೂ ಇಟ್ಟಿದ್ದೀನಿ. ಸಖತ್ತಾಗಿರುತ್ತೆ ಈ ಉಂಡೆ.